ಹೇ ನಮಸ್ಕಾರ ಎಲ್ಲ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ. ಇದು ನಾನು ಮಾಡುತ್ತಿರೋದು ನನ್ನ ಫಸ್ಟ್ ವ್ಲಾಗ್ ಐತಿ. ಅದೇ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಬೆಲ್ ಐಕನ್ ಒತ್ತಿರಿ. ನಾನು ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಹತ್ರ ಬರ್ತದೆ. ನೋಡಿ ಹೋಗಮ್ಮಿ, ವಿಡಿಯೋ ಸ್ಟಾರ್ಟ್ ಮಾಡಮ್ಮಿ. ನಮ್ಮ ಇದು ನೋಡ್ರಿ, ನಮ್ಮ ಕಬ್ಬು ಐತಿ. ಕಬ್ಬು ಇದು ಕಬ್ಬು ಕಡ್ಯಾಕ ಇವತ್ತು ಕಟಾವು ಮಾಡಕ್ಕೆ ಬರತ್ತಾರ ನಮ್ಮಲ್ಲಿ. ಇಷ್ಟು ಬೆಳಗ್ಗೆ ಬೆಳಗ್ಗೆ ಎದ್ದು ನೋಡ್ರಿ ಹೆಂಗೈತಿ ಕಬ್ಬು, ಹೆಂಗೈತಿ ಅಂತ ಕಮೆಂಟ್ ಮಾಡಿರಿ. ನೋಡಿ ನಾವು ಹೊಂಟೀನಿ ಈಗ ನಮ್ಮ ಕಬ್ಬು ಕಡೆಯಲ್ಲಿ. ನೋಡ್ರಿ ತೋರಿಸ್ತೀನಿ ನಿಮ್ಗೆ. ನೋಡ್ರಿ ನಮ್ಮ ಕಬ್ಬು ಐತಿ ಇದು. ಎಲ್ಲ ಬಿದ್ದದ್ರಿ ನಾವು ಮಳೀಲಿ, ಮಳೆ ಬಂದು ಎಲ್ಲ ಹಾಳಾಗ್ಯದ ನೋಡ್ರಿ. ಇದು ನಮ್ಮ ಕಬ್ಬು ಐತಿ. ಇದು ಹನುಮಾನ್ ದೇವ್ರ ಗುಡಿ ಐತಿ ನಮ್ಮ ಪಕ್ಕಕ್ಕೆ. ಇಲ್ಲಿ ಬಂದಾರ ನೋಡ್ರಿ, ಕಬ್ಬು ಕಡ್ಯಾಕತ್ತಾರ ಇವಾಗ ಎಲ್ಲರೂ. ಮುಂಜಾನೆ ಮುಂಜಾನೆ ಎದ್ದು ಬಂದಾರ ಅವರು ಕಬ್ಬು ಕಡ್ಯಾಕ. ಅಷ್ಟು ಥಂಡಿ ಐತಿ ಭಾಳ. ಥಂಡಿ ಒಳಗೆ ಬಂದಿದಾರ ಕಬ್ಬು ಕಡ್ಯಾಕ. ಇಲ್ಲಿ ನೋಡ್ರಿ, ತೋರಿಸ್ತೀನಿ ನೋಡ್ರಿ. ಅಕ್ಕೋರು ಕೇಳತ್ತಾರ, ನಮ್ದನೇ ಒಂದಿನ ಆಗ್ತಿತ್ತು ಕಬ್ಬು ಕಡಿಯೋದು, ಯಾಕೆ ಕಡೆ ಕೊಟ್ಟಿಲ್ಲ ಅಂತ ಕೇಳತ್ತಾರ ಅವರು. ಕೇಳಿ ನೋಡ್ರಿ, ಇವಾಗ ಜಸ್ಟ್ ನಾ ಬಂದೀನಿ ನಮ್ಮ ಕಬ್ಬು ಕಡಿಯೋ ಗದ್ದೆ ಒಳಗೆ. ನೋಡ್ರಿ, ಹೈನಾಳ್ ಹೈನಾಳ್ ನೋಡ್ರಿ, ಕಬ್ಬು ಕಡಿಯಾಕತ್ತಾರ ನಮ್ಮಲ್ಲಿ. ಎಷ್ಟು ಜನ ಅದಾರ ಅಂದ್ರೆ 1 2 3 4 5 6 7 8 10 12 ಜನ ಅದಾರ. ನೋಡ್ರಿ ಹೋಗೋಣ, ಅವ್ರಿಗೆ ಕೇಳೋಣ ಏನಪ್ಪ ಹೆಂಗೈತಂದ್ರೆ. ಮುಂಜಾ ಮುಂಜಾ ಬಂದು ಎದ್ದು ಬಂದಾರ ಅವ್ರು ಥಂಡಿ ಒಳಗೆ. ಥಂಡಿ ಅಂತ ಭಾಳ ಐತಿ ನಮ್ಮ ಕಡೆ. ಇವಾಗ ಸ್ವಲ್ಪ ಬಿಸಿಲು ಬಿದ್ದೈತಿ. ಇವ್ರ ಬಲ್ಲಿ ಹೋಗಂಬರ್ರಿ ಲಾಸ್ಟಿಗೆ ಏನು ಹೇಳ್ತಾರೆ ನೋಡೋಣ. ನಮ್ಗೆ ಏನೋ ಹೇಳತ್ತಾರ ನೋಡ್ರಿ ಅವರು, ಏನೋ ಹೇಳತ್ತಾರ ಇಲ್ಲಿ.
ಬಿಡು ನಾವು ಹಣ
ಹೆಂಗದ ಹೆಂಗದ
ಏ ಮನಗಂಡದ, ಏ ಹಣಗಂಡದ ಕಬ್ಬ.
ಕಬ್ಬು ಹೆಂಗದ? ಕಬ್ಬು ಮಣಗಂಡದ.
ಹಾಂ, ಮನಗಂಡ ಕಬ್ಬದ.
ಹಾಂ ಹಾಂ, ಮತ್ತೇನು ಹೇಳ್ತಿ?
ಮತ್ತೇನಿಲ್ಲ, ಮನಗಂಡ ಕಬ್ಬ.
ನೋಡ್ರಿ ಎಷ್ಟು ಜನ ಅದಾರ ನೋಡ್ರಿ ಇವರು. ಬೆಳಗ್ಗೆ ಬೆಳಗ್ಗೆ ಎದ್ದು ಬಂದಾರ, ಎದ್ದು ಬಂದು ಕಬ್ಬು ಕಡಿಯಾಕತ್ತಾರ.
ಹ್ಞೂ.
ಅವನ ಥಂಡಿ ಒಳಗೆ ಥಂಡಿ ಹೆಂಗದ?
ಏ ಥಂಡಿ ಭಾಳ.
ಮತ್ತು ಥಂಡಿ ಕಬ್ಬು ಕಡ್ಲಿಕ್ಕೆ ಬಂದಿರಲಿ ಎದ್ದು.
ಏನು ಮಾಡೋ, ಮಾಲಕ ರೊಕ್ಕ ಕೊಟ್ರೆ ನಾವ್ ಹೆಂಗ್ ಬಿಡ್ತಾನ ನಮ್ಗೆ?
ಎಷ್ಟು ಕೊಟ್ಟನ್ ರೊಕ್ಕ?
ಒಂದೊಂದು ಲಕ್ಷ ರೂಪಾಯಿ ಕೊಟ್ರೆ ನಾವು ಹಾಂ, ಒಂದೊಂದು ಲಾಖ ರೂಪಾಯಿ ಕೊಟ್ಟು ನಾವ್ ಹೆಂಗ್ ಬಿಡ್ತಾನ?
ಓ, ಒಂದೊಂದು ಲಕ್ಷ ರೂಪಾಯಿ. ಹಾಂ ಅಡ್ಡೆ.
ಮಾನವನೇ.
ಹಾಂ, ಅಲ್ಲಿ ಕೂತಾನ ನೋಡ್ರಿ ಮಾಲಕ, ಅಲ್ಲಿ ಕೆಳಗೆ ಕೂತಾನ ನೋಡ್ರಿ. ಎಲ್ಲಾರು ಕಬ್ಬು ಕಡ್ಲಿಕ್ಕೆ ಬಿಜಿ ಅದಾರ ಇವಾಗ.
ಬಂದ ಮನುಷ್ಯ ಅಂತಂದ್ರೆ ಹೇಳ್ಬಿಡು.
ಏನ್ ಏನ್ ನೋಡ್ ನೋಡು, ಹಾಲ್ ನೋಡ್ರಿ ಅಲ್ಲಿ ಇವ ಬಂದ ಅಲ್ಲಿ ಸಾಹೇಬ್ ಸಾಹೇಬ ಬಾರೋ ಸಾಹೇಬ. ಮಾಲಕ್ ಎದ್ದಾನ, ಎದ್ದು ನೋಡಕತ್ತಾನ, ಕೇಳತ್ತಾನ, ಅವ್ರೆಲ್ಲ ಅವಾಜ್ ಹಾಕ್ಲತ್ತಾನ. ನೋಡ್ರಿ ಇದು ನಮ್ಮ ಇಷ್ಟು ಕಬ್ಬ ಐತಿ. ಬಾರೋ ಸಾಹೇಬ. ಹಾ ಬಾರೋ, ನಿನಗೇನು ಅನ್ಸ್ಲಿತ್ತಿದೆ ನೋಡು ಇಟ್ಟತಕ್.
ಬಾ ಸಾಹೇಬ್, ಬಾ ಬಾ.
ಏನು ಹೇಳ್ತಿ? ಹ್ಞೂ ಹಿಂಗೆ ಮಂಜಲ್ಲ.
ಗಾಡಿಗೆ ಬಂದ ಅಂತ ಹೇಳ,
ಹಾ
ಗಾಡಿಗೆ ಬಂದ ಅಂತ ಹೇಳ್ತಾ.
ಬಾಡಿ ಬಂದನ ನೋಡ್ರಿ. ಎಷ್ಟು ಜನ ಅದಾರ ಮುಂಜಾ ಮುಂಜಾ ಬೆಳಗ್ಗೆ ಬೆಳಗ್ಗೆ ಬಂದು ಎದ್ದು ಇವ್ರು ಕಬ್ಬು ಕಡ್ಲಿತ್ತಾರ. ಕಬ್ಬು ಕಡಿಯಲ್ಲಿ ಒಂದು ವಾಡಿ ಸಾಕ್ತಾನ. ಇದೇ ಫಸ್ಟ್ ಇವತ್ತೇ ಕಡಾತಾರ ನೋಡ್ರಿ ಕಬ್ಬಿದು ನಮ್ಮ ಕಡೆ. ಫಸ್ಟ್ ಟ್ರಿಪ್ ಎಲ್ಲೋ ಮತ್ತೆ ಬೇರೆ ಕಡೆ ಕಡಾತಿರು. ಇವತ್ತು ನಾನೇ ಜಗಳ ಮಾಡಿ ಕರ್ಸಿನಿ ಅವ್ರಿಗೆ, ಬರ್ರಿ ಅಂದು ಕಡ್ಯಾಕತ್ತೀರಂದು. ನೋಡ್ರಿ ಇದು ನಮ್ಮ ಕಬ್ಬು ಐತಿ. ಕಬ್ಬು ತೋರಿಸ್ತೀನಿ ನೋಡ್ರಿ ಹಂಗ ಎಷ್ಟು ಪಿಂಡ್ ಐತಿ ನೋಡ್ರಿ ಕಬ್ಬಿದು. ಅವನ್ನೆಲ್ಲ ಮಳೆಗೆ ಬಿದ್ದ ನೋಡ್ರಿ, ಅವ್ನು ಹ್ಯಾಂಗ ಬಾಯ್ತ ನೋಡ್ರಿ ಕಬ್ಬು.
ಎಲ್ಲ ಗರಿ ಹಿಡ್ದಿಗೆ ಬಂದದ, ಗರಿ ಹಿಡಿದು ಒದ್ದಾಗಿ ಬಿರ್ಸಾಗ್ಯದ ಭಾಳ. ಕೆಳಗೆ ಹಿಡಿದು ನೆಲ.
ನೋಡ್ರಿ ಇದು ಹ್ಯಾಂಗ ಹ್ಯಾಂಗ ಅಂತ ಎಷ್ಟು ಉದ್ದ ಐತಿ ಕಬ್ಬು.
ಉದ್ದ ಬಾ,
ಹೇ ನೋಡ್ರಿ ಫ್ರೆಂಡ್ಸ್,
ಉದ್ದ ಬಾ ಆಗ.
ಕಬ್ಬ ವಜ್ಜರ ಇಲ್ಲ ಎಷ್ಟಾತೈತಿ ಅಂದಾಜು?
ಏ ಒಳ್ಳೆ ಏ ವಾಜ್ಯಲ್ಲ ಆತದ ಹಗರದಾಗ ಬಿಟ್ಟು.
ಒಂದು ಎರಡು ಡಬ್ಬೆ ಆತನು? ಹಾಂ, ಒಂದು ಎರಡು ಡಬ್ಬೆ ಆತನು? ಒಂದು ಎರಡು ಡಬ್ಬೆ ಆತಾತ್ ನೋಡ್ರಿ ಇದು. ಎರಡು ಡಬ್ಬಿಗಿಂತ ಹೆಚ್ಚಿಗೆ ಆತಾತ ಕಬ್ಬ. ಆ ಡಬ್ಬೆ ಐತಂದ್ರ ಒಂದು ಬರ್ತಾವ ನೋಡ್ರಿ, ಒಂದು 70-80 ಸಾವಿರ ರೂಪಾಯಿ ಬರ್ತಾವ.
80-90,000 ಆಯ್ತು.
ಅವ ನಿಂದ ಕಬ್ಬ ಆಯ್ತು, ಯಾವಾಗ ಕಳಿಸ್ತಿ?
ಇನ್ನೇನ ಅದೇ ಜಾಗನ.
ಇದಾಗನ ಕಳಿಸ್ತಿ? ಎಲ್ಲಿ ಯಾವ ಕಾರ್ಖಾನಿ?
ಯಾವಾಗ ಹೋತು ಹೋತು.
ಹಾಂ, ಮಾಲಕ್ ಎದ್ದು ನಿಂತಾನ ಥಂಡ್ಯಾಗ. ಏ ಮುಂಜಾ ಮುಂಜಾ ಥಂಡ್ಯಾಗ ಎದ್ದು ಬಂದಿರಪ್ಪ ನೀವು.
ತಂದಿದೆ ಒಳಗ.
ಥಂಡಿ ಇದ್ರೆ ಮತ್ತೆ ಕಡಿಬೇಕಲ್ಲ, ರೊಕ್ಕ ಕೊಟ್ಟನ ಮಾಲಕ.
ಕೊಟ್ರ ಮಗ ಹೆಂಗ್ ಬಿಡ್ತಾನ?
ಮತ್ತು
ಎಲ್ಲ ಗಾಡಿ ಅಲ್ಲಿಗೆ ತೊಗೊಂಡ್ಬರ್ತಾನ ನಾವು.
ಅಲ್ಲೇ ಬರ್ತಾನ, ಮನೆಗೆ ಬರ್ತಾನ ಗಾಡಿ ತೊಗೊಂಡು.
ರಾತ್ರಿ ಬರುತ್ತ.
ಯಾಕೋ ಸುಜಾ ಏನು ನೋಡಿ ಸಚಿನ್ ಕಬ್ಬು ಕಡ್ಲಿ ಬಂದನ, ಸ್ಕಾರ್ಪಿಯೋ ಮಾಲಕ. ಸ್ಕಾರ್ಪಿಯೋ ಮಾಲಕ ಆಗಿ ನೋಡಿ ಕಬ್ಬು ಕಡ್ಲಿ ಬಂದ.
ಮನ್ಯಾಗ ಹಚ್ಚಾನ.
ಸ್ಕಾರ್ಪಿಯೋ ಇದು ಮನ್ಯಾಗ ಹಚ್ಚ ನೋಡಿ.
ನಾನೇ ಚಾ ಕುರ್ಲಕತ್ತ ಮನ್ಯಾಗ ಕೂತು.
ಎಲ್ಲ ಹೈರಾಣ ಹಿಡ್ದು ಅದಕ್ಕೆ ಬಂದ ಕಬ್ಬು ಕಡ್ಲಿಕ್ಕೆ. ದಂಡ್ಯಾವ ನೋಡಿ ತೊಂದಿದೇವು, ದಂಡ್ಯಾವ ಏನು ಹೇಳಲ್ಲ ಏನ.
ತಲಿ ಇಟ್ಟು ಮಾಡಲ್ಲ ಆ ರಾಜಂದು ತಲಿ ಇಟ್ಟು ಮಾಡಿ ತಲಿ ಇಟ್ಟು.
ನಾನೇ ಹೇಳತ್ತಿಲ್ಲ. ದಂಡ್ಯಾವ ಮಕ್ಕಳು.
ಒಬ್ಬ ತಲೆ ಕೂಲ್ ಹೊಯ್ಯ ಕಬ್ ಕಡ್ದು.
ಯಾರು ಯಾರು ಅಯ್ಯೋ
ರಾಜನ್ ಅದು ವಿಡಿಯೋ
ಹಾಲ್ ನೋಡ್ರಿ ಅಲ್ಲಿ ಮ್ಯಾಗ ಅಲ್ಲಿ ಒಂದ್ ತಲೆ ಒಂದ್ ಕೂದ್ಲೆ ಹರ್ಯಾವ.
ಕಬ್ ಕಡ್ದು.
ತಪ್ಪಿಗೆ ಆಸರ್ ಮಾಡತ್ ನೋಡ್ರಿ, ತಲೆ ಕೂದ್ಲು ಹರ್ಯಾವತ್ತ ನೀವು. ಸ್ವಲ್ಪ ಹೋತ ನೋಡ್ರಿ, ಫಸ್ಟ್ ಖೇಪ್ ಹೋತು, ಫಸ್ಟ್ ಖೇಪ್ ಇಷ್ಟ ಐತಿ ನಮ್ಮದು ಕಬ್ಬ. ಹಂಗೆ ವಾಡೆ ಎಸಕ್ ತರಾಗತ್ತ, ವಾಡೆ ಎಸ್ಲಿಕ್ ಬಂದ ಬರಾಕತ್ತಾರ ಎಲ್ಲರೂ. ದನಗಳು ಅವು ಎದ್ದಿರ್ತಾವ್ರು, ಆಕಳ ಅದು ಇದು ಅದಕ್ಕಲ್ಲಿ ಬರತ್ತಾರ. ವಾಡಿ ಬೀಳ್ತಾವ ಅಮ್ಮ, ಇದ್ರ ಮ್ಯಾಗ ವಾಡಿ ಬೀಳ್ತದ.
ಇದು ಜಾಗನ ಹಂಗೆ ಎಲ್ಲ ಹಿಡಿದು ಪೂಜೆ ಮಾಡಿ ಮಳ್ಯಾಗ.
ಹಾಂ, ರೈತರದು ಹೈರಾಣ ಇರ್ತೈತಿ, ಅದಕ್ಕಲ್ಲೇ ಕಡೆಗ್ ಬೆನ್ನ ಹತ್ತಾಕತ್ತಾರ ಅವರು ರೈತರು. ಈಗ ಒಂದು 12 ತಿಂಗಳಿತ್ತು, 12 ತಿಂಗಳು ಒಂದು ಕಬ್ಬು ಬೆಳಿಬೇಕಂದ್ರೆ 12 ತಿಂಗಳು ಬೇಕು ನೋಡ್ರಿ. 12 ತಿಂಗಳು ಆದ ನಂತರ ಕಬ್ಬು ಬೆಳೀತದ. ಕಬ್ಬು ಬೆಳೆದ ಬಳಿಕ ಕಟಾವು ಮಾಡಕ್ಕೆ 12 ತಿಂಗಳು ಬೇಕು. ಅದಕ್ಕೆ ಕಟಾವು ಮಾಡಿ ಫ್ಯಾಕ್ಟ್ರಿಗೆ ಕಳಿಸಿ ಕಾರ್ಖಾನೆಗೆ ಕಳಿಸ್ಬೇಕಂದ್ರೆ 12 ತಿಂಗಳು ಬೇಕು ಕಬ್ಬ. ಎಲ್ಲರೂ ಕಬ್ಬು ಕಡ್ಲಿತ್ತಾರ ಅವರು. ನಾ ಸುಮ್ಮ ವಿಡಿಯೋ ಮಾಡತ್ತೀನಿ, ಇದು ನನ್ನ ಫಸ್ಟ್ ವಿಡಿಯೋ ಐತಿ ನೋಡ್ರಿ. ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಹಾಗೆ ಬೆಲ್ ಐಕನ್ ಒತ್ತಿರಿ. ಬೆಲ್ ಐಕನ್ ಒತ್ತಿದ್ರ ಅಂದ್ರೆ ನಾ ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಹತ್ರ ಬರ್ತಾವ. ಸೊ ಗಾಯ್ಸ್, ಸಿಗೋನು ಮತ್ತೊಂದು ವಿಡಿಯೋ ಒಳಗೆ. ನಮಸ್ಕಾರ.